ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ತರಗತಿಯಲ್ಲಿ ಅಥವಾ ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡೋಣ ಅಂತಂದ್ರೆ ಸೆಕೆಂಡ್ ಪಿ ಯು ಸಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ geography ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ಈ ಒಂದು ತರಗತಿಯಲ್ಲಿ ನಾವೇನು ಮಾಡೋಣ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ಉ- ಉತ್ತರ ಸರ್ಕಾರದ ಇಲಾಖೆ ವತಿಯಿಂದನೇ ಕೊಟ್ಟಿರುವಂಥ ಉತ್ತರಗಳನ್ನು ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ, ಯಾರೆಲ್ಲ ವಿಡಿಯೋ ಸ್ಪೀಡ್ ಆಗುತ್ತೆ ಅವರು ನಾ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡ್ರಿ ಅಂತ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗಾದರೆ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾವು ಈಗ ತೆಗೆದುಕೊಂಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಎಷ್ಟು ಅಂಕದ್ದು ಅಂತಂದ್ರೆ ಇದು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ಇದು ಲಾಸ್ಟ್ ಕೊನೆಯದಾಗಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯ ನಾವು ಈಗ ತೆಗೆದುಕೊಂಡಿರುವಂಥದ್ದು. ಇದರ ಅವಧಿ ಎಷ್ಟು ಇರುತ್ತೆ ಅಂತಂದರೆ ಮೂರು ಗಂಟೆ ಅವಧಿ ಇರುವಂಥದ್ದು. ಸೊ ಇಲ್ಲಿ ತಮಗೆ ಎಲ್ಲ ಮಾಹಿತಿ ಸೂಚನೆ ಈ ಇಲ್ಲಿ ಈ ಬಾಕ್ಸಲ್ಲಿ ಇರುವಂಥದ್ದು, ತಾವು ಇದನ್ನು ಓದ್ಕೋಬಹುದು. ಹಾಗೆ ಮೊದಲನೇ ಪ್ರಶ್ನೆ ನಾವು ಈ- ಈ ಒಂದು ತರಗತಿಯಲ್ಲಿ ನೋಡೋದಾದರೆ, ಮೊದಲನೇ ಪ್ರಶ್ನೆ ಕೇಳಿದರೆ ಅಂಥ್ರೋಪೊಲಾಜಿ geography ಎಂಬ ಗ್ರಂಥವನ್ನ ಬರೆದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಿರುವಂಥದ್ದು. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ ಡಿ ಡಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಯಾರಿಗೆಲ್ಲ ಕ್ವಶನ್ ಪೇಪರ್ ಇದೆ ಅವರು ಅದರಲ್ಲಿ ಟಿಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಕ್ವಶನ್ ಪೇಪರ್ ಇಲ್ಲ ಅಂದ್ರೆ ಅದನ್ನ ಬರ್ಕೊಳ್ಳೋವಂಥ ಬರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ನಂತರ ಪ್ರಶ್ನೆ ನೋಡಿ, ಪ್ರಶ್ನೆ ನಂಬರ್ ಟೂ, ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಪ್ರಾಥಮಿಕ ಉ- ಉದ್ಯೋಗ ಎಲ್ಲಿ ಆಗುವಂಥದ್ದು ಕೈಗಾರಿಕೆ, ದ್ವಿತೀಯ ಉದ್ಯೋಗ ಕ್ರೀಡೆ ಅಂತ ಕೊಟ್ಟಿದ್ದಾರೆ. ಇನ್ನು ತೃತೀಯ ಉದ್ಯೋಗ ವಿದ್ಯಾಭ್ಯಾಸ, ಚತುರ್ಥ ಉದ್ಯೋಗ ಉದ್ಯೋಗ ವ್ಯವಸಾಯ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ option three is option C is the right answer. Next ಮೂರನೇ ಪ್ರಶ್ನೆ, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಸರಾಸರಿ ಲಿಂಗಾನುಪಾತ ಎಷ್ಟಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಎ, ಪ್ರತಿ ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತು ಮಹಿಳೆಯರು ಇರುವಂಥದ್ದು. ಇನ್ನು ಕೆಳಗಡೆ ನಾಲ್ಕನೇ ಪ್ರಶ್ನೆ ನೋಡಿ, ಕೆಳಗಿನ ಪಟ್ಟಿ ಒಂದು ಮತ್ತು ಎರಡನ್ನು ಹೊಂದಿಸಿ ಬರೆಯಿರಿ, ಕೊಟ್ಟಿರುವ ಸಂಕೇತಗಳನ್ನು ಉಪಯೋಗಿಸಿ ಸರಿಯಾದ ಉತ್ತರವನ್ನ ಆಯ್ಕೆ ಮಾಡಿ ಅಂತ ಕೇಳಿರುವಂಥದ್ದು. ಸೊ ತಾವಿಲ್ಲಿ ನೋಡ್ಬೋದು, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲನೇ ಆಪ್ಷನ್ಸ್, ಮೊದಲನೇದು ನೋಡ್ರಿ, ಸ್ಥಳಾಂತರ ಬೇಸಾಯ ಇರುವಂಥದ್ದು. ಸೊ ಸ್ಥಳಾಂತರ ಬೇಸಾಯ ಎಲ್ಲಿ ಕಂಡು ಬರ್ತದ ಅಂತ ಕೇಳಿದ್ರ, ಸ್ಥಳಾಂತರ ಬೇಸಾಯ ಇದು ಎಲ್ಲಿ ಕಂಡು ಬರ್ತರಿ? ಇದು ಬಂದು ಆಸಾಮಲ್ಲಿ ಕಂಡು ಬರುತ್ತೆ ನೋಡ್ರಿ.
ಜೂಮಿಂಗ್ ಅಂತ ಕರೀತಾರೆ ಅಲ್ಲಿ ಸ್ಥಳಾಂತರ ಬೇಸಾಯ ಅಸ್ಸಾಂದಲ್ಲಿ. ಇನ್ನ ಕೋಮನ್ ಅಂತಕ್ಕಂಥ ಯಾವ ಪ್ರದೇಶದಲ್ಲಿ ಕರೀತಾರೆ ಅಂತಂದ್ರೆ ಇದನ್ನ ಒಡಿಸಾದಲ್ಲಿ ಕರೆಯುತ್ತಾರೆ. ಇನ್ನು ಪೋಮನ್ ಆ ಸ್ಥಳಾಂತರ ಬೇಸಾಯ, ಪೋಮನ್ ಅಂತ ಎಲ್ಲಿ ಕರೀತಾರೆ ಅಂತಂದ್ರೆ ಸ್ಥಳಾಂತರ ಬೇಸಾಯಕ್ಕೆ ಕೇರಳದಲ್ಲಿ ಕರೆಯುವಂಥದ್ದು. ಇನ್ನು ಪೋಡು ಅಂತಕ್ಕಂಥದ್ದು ಎಲ್ಲಿ ಕರೀತಾರೆ ಅಂತಂದ್ರ ಇದು ಆಂಧ್ರ ಪ್ರದೇಶದಲ್ಲಿ ಕರೀತಾರೆ ನೋಡಿ ಸ್ನೇಹಿತರೆ. ಸೊ ಹಾಗಾದ್ರೆ ಇಲ್ಲಿ ಯಾವ ಆಪ್ಷನ್ಸು ಸರಿಯಾಗಿದೆ ಅಂತಂದ್ರೆ ಇಲ್ಲಿ options C is the right answer. Options C is the right answer. Okay, ನೋಡಿ ಐದನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಸರಿಯಾದ ಆಯ್ಕೆಯನ್ನ ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಮುಂಬೈ ಭಾರತ ಅತಿ ದೊಡ್ಡ ಸ್ವಾಭಾವಿಕ ಬಂದರು ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಾಲ್ ಗೆಜೆಟ್ ಭಾರತ ಮೊದಲ ವೃತ್ತಪತ್ರಿಕೆ ಅಂತ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇದು ಭಾರತದ ಉಪಗ್ರಹ ಉಡಾವಣಾ ಕೇಂದ್ರ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಕ್ಕಂಥ ನಾವು ನೋಡೋದಾದ್ರೆ ಇಲ್ಲಿ options B is the right answer ಸ್ನೇಹಿತರೆ. Options B is right answer. ಹೌದಾ? ಹಾಗಾದ್ರೆ ನೋಡಿ, ಮೊದಲೇದು ಸರಿ ಇರುವಂಥದ್ದು, ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಗಳನ್ನ ಕೇಂದ್ರ ಸರ್ಕಾರವೇ ಏನ್ ಮಾಡುತ್ತೆ, ನಿರ್ವಹಣೆಯನ್ನ ಮಾಡುವಂಥದ್ದು. ನಂತರ ಬರುವಂಥದ್ದು ಮುಂಬೈ ಭಾರತ ಅತಿ ದೊಡ್ಡ ಸ್ವಾಭಾವಿಕ ಬಂದರ, ಇದು ಸರಿಯಾಗಿರುವಂಥದ್ದು. ಅದೇ ರೀತಿಯಾಗಿ ಬೆಂಗಾಲ್ ಗೆಜೆಟ್ ಮೊದಲ ಪತ್ರಿಕೆ, ಇದು ಕೂಡ ಸರಿ ಇರುವಂಥದ್ದು. ಇನ್ನು ನಾಲ್ಕನೇದು ಕೂಡ ಸರಿ ಇರುವಂಥದ್ದು. ಓಕೆ, ಇನ್ನ ಪ್ರಶ್ನೆ ನೋಡಿ ಎರಡು ಕೊಟ್ಟಿದ್ದಾರೆ, ಪ್ರಶ್ನೆ ನಂಬರ್ ಎರಡು. ಇದರಲ್ಲಿ ತಾವು ನೋಡ್ಬೋದು, ಇಲ್ಲಿ ಆವರಣದಲ್ಲಿ ನೀಡಿರುವ ಸೂಕ್ತವಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳವನ್ನ ತುಂಬಿರಿ ಅಂತ ಕೊಟ್ಟಿದ್ದಾರೆ. ಫಿಲ್ ಇನ್ the blanks ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ತಾವು ನೋಡ್ತಾ ಹೋಗೋದಾದ್ರೆ ಆರನೇ ಪ್ರಶ್ನೆ ನೋಡಿ. ಆರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ನವೀಕರಿಸ ನವೀಕರಿಸಿದ ಪರಿಸರ ಪ್ರಭುತ್ವವಾದ ಪರ್ ಪ್ರಭುತ್ವವಾದ ಪರಿಕಲ್ಪನೆಯನ್ನ ಪರಿಚಯಿಸಿದವರು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ನೇಹಿತರೆ, ಸರಿಯಾಗಿ ಬರ್ಕೊಂಬಿಡಿ. Second one is the right answer. Okay, ಇನ್ನು ಏಳನೇ ಪ್ರಶ್ನೆ ನೋಡಿ. ಏಳನೇ ಪ್ರಶ್ನೆಗೆ ಏಷ್ಯಾದ ಸಮೋಷ್ಣ ವಲಯದ ಹುಲ್ಲುಗಾವಲನ್ನ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಅಲ್ಲಿ ಯಾವುದು ಅಂತಂದ್ರ ಯಾವ್ದ್ರಿ? ಸ್ಟೆಪೀಸ್. ನಾ ಕಲರ್ ಚೇಂಜ್ ಮಾಡಿ ಮಾಡಿ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಓಕೆ, ನಂತರ ನೋಡಿ, ಎಂಟನೇ ಪ್ರಶ್ನೆ ನೋಡಿ. ಎಂಟನೇ ಪ್ರಶ್ನೆ ಏನೈತೆ? ಡ್ಯಾಶ್ ವಿಶ್ವದಲ್ಲಿ ಅತಿ ಹೆಚ್ಚು ದಟ್ಟವಾದ ಹಡಗು ಸಂಚಾರ ಕಾಲುವೆಯಾಗಿದೆ ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಪನಾಮ ನೋಡಿ ಸ್ನೇಹಿತರೆ. ಪನಾಮ ಕಾಲುವೆ ಅತ್ಯಂತ ಏನಾಗಿದೆ ಅಂತಂದ್ರೆ ಇಲ್ಲಿ ದಟ್ಟವಾಗಿರ್ತಕ್ಕಂಥ ಹಡಗು. ಇನ್ನು ನಾರಾಯಣಪುರ ಅಣೆಕಟ್ಟು ನಿರ್ಮಿಸವಾಗಿರ್ತಕ್ಕಂಥ ಜಲಾಶಯ ಅಂತ ಕೇಳಿದ್ದಾರೆ. ಯಾವ ಜಲಾಶಯದಲ್ಲಿ ಇದು ನಿರ್ಮಾಣವಾಗಿದೆ ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬಸವ ಸಾಗರ ನೋಡಿ. ಇದು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತೈತ್ರಿ? ಇದು ಆಲ್ಮಟ್ಟಿ ಆದ್ಮೇಲೆ ನಂತರ ಕಟ್ತಾರೆ, ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರುವಂಥದ್ದು. ನಂತರ ಹತ್ತನೇ ಪ್ರಶ್ನೆ ನೋಡಿ. ಡ್ಯಾಶ್ ಅನ್ನು ಇಪ್ಪತ್ತೊಂದನೇ ಶತಮಾನದ ಮಹತ್ವದ ಇಂಧನವೆಂದು ಪರಿಗಣಿಸಲಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂತ ಉತ್ತರ ಯಾವುದು ಅಂತಂದ್ರ ಇದಕ್ಕೆ ಸರಿಯಾಗಿರುವಂತ ಉತ್ತರ ಯಾವುದು ಅಂತಂದ್ರ ಸ್ವಾಭಾವಿಕ ಅನಿಲ, ಸ್ವಾಭಾವಿಕ ಅನಿಲ. ಸೊ ತಾವಿಲ್ಲಿ ನೋಡ್ಬೋದು ನೋಡಿ, ನಾನು ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ. ಸಿಕ್ಸ್ತ್ ಒನ್ಗೆ ಯಾವುದು ಸರಿ ಇದು? ಇದು ಸಿಕ್ಸ್ ನೋಡಿದು, ಇದು ಸಿಕ್ಸ್. ಆಮೇಲೆ stapes seven, okay, eight Panama, ಅದೇ ರೀತಿ ನೈನ್ ಬಸವಸಾಗರ, ಟೆನ್ ಸ್ವಾಭಾವಿಕ ಅನಿಲ ಅಂತಕ್ಕಂಥದ್ದು. ಇದು ಫಿಲ್ ಇನ್ the blanks, ಸರಿಯಾಗಿ ನೋಡ್ಕೊಳ್ಳಿ. ಓಕೆ, ಇನ್ನು ನಂತರ ಹನ್ನೊಂದನೇ ಪ್ರಶ್ನೆ ನೋಡಿ. ಹನ್ನೊಂದನೇ ಪ್ರಶ್ನೆಗೆ ಈಗ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮ್ಯಾಚ್ the following, ಅಂದ್ರೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೌದ್ರಿ? ನೋಡೋಣ ಹಾಗಾದ್ರೆ. ಜನಸಂಖ್ಯಾ ಆವರ್ತ, ಜನಸಂಖ್ಯಾ ಆವರ್ತ ಅಂತ ಹೇಳಿ ಆ ಎದಕ್ಕ ಬರುತ್ತೆ ಅಂತಂದ್ರೆ ಇದನ್ನ ಬರ್ದಿರ್ತಕ್ಕಂಥವ್ರು ಯಾರು ಅಂತಂದ್ರ ಡಬ್ಲ್ಯೂ ಎಸ್ ಥಾಮ್ಸನ್ ಅಂತಕ್ಕಂಥವ್ರು ಬರೀತಾರೆ ಸ್ನೇಹಿತರೆ. ಯಾರ್ರಿ? W S Thomson. Okay, ಇನ್ನ ಗಣಿಗಾರಿಕಾ ನಗರ ಅಂತೇಳಿ ಯಾವ್ದನ್ನ ಕರೀತಾರೆ ಅಂತಂದ್ರ ಧನ್ಬಾದ್ ಅನ್ನ ಕರೀತಾರೆ. ಓಕೆ, ಇನ್ನ ಸುವಾಸಿತ ಸಾಂಬಾರುಗಳ ರಾಣಿ ಅಂತೇಳಿ ಯಾವುದನ್ನ ಕರೀತಾರೆ? ಸುವಾಸಿತ ಸಾಂಬಾರುಗಳ ರಾಣಿ ಅಂತ ಹೇಳಿ ಯಾರನ್ನ ಕರೀತಾರೆ ಅಂದ್ರೆ ಏಲಕ್ಕಿಯನ್ನ ಕರೆಯುತ್ತಾರೆ ನೋಡಿ. ನಂತರ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತ ಯಾವ್ದನ್ನ ಕರೀತಾರೆ ಅಂತಂದ್ರ I think Dakshina Bharat Manchester. Okay, ಸರಿಯಾದಂತ ಉತ್ತರ ಕೊಯಮತ್ತೂರು ಕರೆಯುತ್ತಾರೆ. ಪರಿಸರ ಸ್ನೇಹಿ ಇಂಧನ ಅಂತ ಅಂದ್ರೆ ಯಾವುದು ಪರಿಸರ ಸ್ನೇಹಿ ಇಂಧನ? ಸೌರಶಕ್ತಿ ಇಂಧನ. ನೋಡಿ, ಬರ್ಕೋಬೇಕು, ಸರಿಯಾಗಿ ಬರ್ಕೋಬೇಕು ಇದನ್ನ. ಇದು ಐದು ಮಾರ್ಕ್ಸ್ಗೆ ಇರುವಂಥದ್ದು. ಇನ್ನ ನಾಲ್ಕನೇ ಪ್ರಶ್ನೆ ನೋಡಿ, ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರವನ್ನ ಕೊಡಿ ಅಂತ ತಮ್ಮಲ್ಲಿ ಕೇಳಿರುವಂಥದ್ದು. ಮಾನವನ ಆರ್ಥಿಕ ಉದ್ಯೋಗ ಎಂದರೇನು ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರವನ್ನ ನಾವೀಗ ನೋಡೋಣ. ಅದಕ್ಕೆ ಉತ್ತರ ನೋಡಿ, ಪ್ರಶ್ನೆ ನಂಬರ್ ಟ್ವೆಲ್, ಹನ್ನೆರಡನೇದಕ್ಕೆ ಉತ್ತರ ನೋಡಿ ಸ್ನೇಹಿತರೆ. ಪ್ರಶ್ನೆ ನಂಬರ್ ಟ್ವೆಲ್, ಮಾನವ ಮಾನವ ತನ್ನ ಮೂಲಭೂತ ಬೇಡಿಕೆಗಳ ಪೂರೈಕೆಗಾಗಿ ರೂಢಿಸಿಕೊಳ್ಳಿರುವ ಎಲ್ಲ ಚಟುವಟಿಕೆಗಳು ಅಂತ ಕೊಟ್ಟಿದ್ದಾರೆ. ಒಂದನೇ ಆನ್ಸರ್, ಒಂದನೇ ಆನ್ಸರ್. ಇನ್ನು ಎರಡನೇ ಎರಡನೇ ಪ್ರಶ್ನೆ ನೋಡಿ, second one, question number two. Question number two ಏನೈತೆ ರೀ? ಎರಡು ಸಾವಿರದ ಹನ್ನೊಂದರ ವರದಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಾನವ ಅಭಿವೃದ್ಧಿ ಸೂಚ್ಯಂಕ ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಅದು ಯಾವುದು ಅಂತಂದ್ರೆ ಕೇರಳ. ಯಾವ ರಾಜ್ಯ ರೀ? ಕೇರಳ. ನಂತರ ಹನಿ ನೀರಾವರಿ ಎಂದರೇನು ಅಂತ ಕೇಳಿದ್ದಾರೆ. ನೋಡ್ರಿ, ಹನಿ ನೀರಾವರಿ ಎಂದರೇನು ಅಂತ ಕೇಳಿದ್ದಾರೆ. ನೀರನ್ನ ಪೈಪಿನ ಮೂಲಕ ಬೆಳೆ ಬೆಳೆಗಳ ಬೇರುಗಳಿಗೆ ಅಥವಾ ಬುಡಕ್ಕೆ ಹನಿ ನೀರನ್ನು ಒದಗಿಸುವುದಕ್ಕೆ ಹನಿ ನೀರಾವರಿ ಅಂತ ಕರೀತಾರೆ. ಇನ್ನು ಹದಿನೈದನೇ ಪ್ರಶ್ನೆ ನೋಡಿ ಏನ್ ಕೇಳಿದ್ದಾರೆ, ಎಸ್ ಟಿ ಪಿಯ ವಿಸ್ತೃತ ರೂಪ ಕೇಳಿದ್ದಾರೆ. ಸಾಫ್ಟ್ವೇರ್ ಟೆಕ್ನಾಲಜಿಕಲ್ ಪಾರ್ಕ್ ಅಂದಂಗ. ಎಸ್ ಟಿ ಪಿಯ ವಿಸ್ತೃತ ರೂಪ ಯಾವ್ದ್ರಿ? ಸಾಫ್ಟ್ವೇರ್ ಟೆಕ್ನಾಲಜಿಕಲ್ ಪಾರ್ಕ್ ಅಂದಂಗ. ಇನ್ನ ನಂತರ ನೋಡಿ ಹದಿನಾರನೇ ಪ್ರಶ್ನೆ ಏನಿದೆ, ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ, ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲೈತ್ರಿ? ಹುಬ್ಳಿಯಲ್ಲಿ ಇರುವಂಥದ್ದು. ನೈಋತ್ಯ ಕೇಂದ್ರ ಕಚೇರಿ ಎಲ್ಲೈತಿ ಅಂತ ಕೇಳಿದರೆ ಅದೇ ಸರಿಯಾಗಿರ್ತಕ್ಕಂಥ ಉತ್ತರ ಹುಬ್ಬಳ್ಳಿಯಲ್ಲಿ. ಓಕೆ, ಇದು ಒಂದು ಮಾರ್ಕ್ಸಿಗೆ ಇರುವಂಥದ್ದು. ನಾನು ಸರಿ ಹೇಳ ನಿಮಗೆ ನೋಡಿ, ಮಾನವನ ಆರ್ಥಿಕ ಉದ್ಯೋಗ ಎಂದರೆ ಅಂದ್ರೆ ಮಾನವ ತನ್ನ ಮೂಲಭೂತ ಬೇಡಿಕೆಗಳನ್ನ ಮೂಲಭೂತ ಬೇಡಿಕೆಗಳನ್ನ ಪೂರೈಕೆಗಾಗಿ ರೂಢಿಯಲ್ಲಿರುವ ಎಲ್ಲಾ ಚಟುವಟಿಕೆಗಳು ಅಂತ ಬರಿಬೇಕು. ಅದೇ ರೀತಿ ಎರಡ್ ಸಾವಿರದ ಹನ್ನೊಂದರ ವರದಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಮಾನವ ಅಭಿವೃದ್ಧಿ ಸೂಚ್ಯಂಕ ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂತಂದ್ರೆ ಯಾವುದು ಸ್ನೇಹಿತರೆ? ಕೇರಳ. ಓಕೆ, ಅದೇ ರೀತಿ ಹನಿ ನೀರಾವರಿ ಅಂದ್ರೇನು? ನೀರನ್ನ ಪೈಪುಗಳ ಮೂಲಕ ಬೆಳೆಗಳ ಬೇರಿಗೆ ಅಥವಾ ಬುಡಕ್ಕೆ ಹನಿ ಹನಿ ಆಗಿ ಒದಗಿಸುವುದಕ್ಕೆ ಹನಿ ನೀರಾವರಿ ಅಂತ ಕರೆಯುತ್ತಾರೆ. ಇನ್ನು ಎಸ್ ಟಿ ಪಿ ಅಂದ್ರೆ ಅಂದ್ರೆ ಸಾಫ್ಟ್ವೇರ್ ಟೆಕ್ನಾಲಜಿಕಲ್ ಪಾರ್ಕ್ ಅಂತ ಅದರ ಅರ್ಥ. ಇನ್ನು ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ ಇದು ಬಂದು ನಮ್ಮ ಹುಬ್ಬಳ್ಳಿಯಲ್ಲಿ ಇರುವಂಥದ್ದು, ಹುಬ್ಬಳ್ಳಿ.
ಓಕೆ, ನೋಡ್ರಿ, ಕೆಳಗಿನ ಐದು ಪ್ರಶ್ನೆಗಳಿಗೆ ಯಾವುದಾದ್ರೂ ಐದು ಪ್ರಶ್ನೆಗಳು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಸೊ ವಸತಿ ಭೂಗೋಳಶಾಸ್ತ್ರದ ಪ್ರಮುಖ ಮೂಲಾಂಶಗಳನ್ನು ತಿಳಿಸ್ರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಂಘಟನೆ ಅಂತಕ್ಕಂಥದ್ದು ಯಾವುದು ನಾಲ್ಕು ಬರಿಬೇಕಲ್ಲಿ, ಎರಡೂವರೆ ಮಾರ್ಕ್ಸಿಂದ ಎರಡೂವರೆ ಮಾರ್ಕ್ಸಿಗೆ ಇರುವಂಥದ್ದು. ಓಕೆ, ಇನ್ನು ಹದಿನೆಂಟನೇ ಪ್ರಶ್ನೆ ನೋಡಿ, ಆ ಶೀಘ್ರ ಜನಸಂಖ್ಯಾ ಬೆಳವಣಿಗೆ ಕಾರಣವಾಗಿರ್ತಕ್ಕಂಥ ಪಟ್ಟಿಯನ್ನ ಮಾಡಿರಿ ಅಂತ ಕೇಳಿದ್ದಾರೆ. ಸೊ ಎಷ್ಟನೇದು ಪ್ರಶ್ನೆ? ಪ್ರಶ್ನೆ ನಂಬರ್ ಏಯ್ಟೀನ್. ಪ್ರಶ್ನೆ ನಂಬರ್ ಏಯ್ಟೀನ್ ಏಯ್ಟೀನ್ಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನ ಈ ಒಂದು ಈಗ ನೋಡೋಣ. ಹದಿನೆಂಟನೇ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆಗೆ ಉತ್ತರ ನೋಡಿ, ಕ್ವಶನ್ ನಂಬರ್ ಏಯ್ಟೀನ್ ನೋಡಿ. ಕ್ವಶನ್ ನಂಬರ್ ಏಯ್ಟೀನ್ ಹದಿನೆಂಟನೇ ಪ್ರಶ್ನೆ ಏನ್ ಹೇಳುತ್ತೆ? ಪ್ರಶ್ನೆ ನಂಬರ್